ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಈ ನಿಗಮ ಬಹಳ ಅಲ್ಪಸಂಖ್ಯಾತರಿಗಾಗಿ ಮೀಸಲಾತಿ ಇರ್ತತಿ. ಈ ಅಲ್ಪಸಂಖ್ಯಾತರಿಗೆ ಒಳ್ಳೆ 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 ಯೋಜನೆಗಳನ್ನು ಸರ್ಕಾರ ನೀಡಿರ್ತತಿ. ಅದನ್ನು ಜನರ ಮಧ್ಯೆ ಮುಟ್ಟುವಂತಾಗ ಆಗಬೇಕು. ಇಲ್ಲ ಅಂದರೆ ಅಧಿಕಾರಿಗಳು ಬರೋಲ್ಲ ಹೇಳೋಲ್ಲ ಅಂತಂದರೆ ಅಭರ್ತ ಆಗಿ ಆ ಕಮಿಟಿ ನಡಿತೈತಿ. ಆ ಕಮಿಟಿಗೆ ಸಲಹೆ ಸೂಚನೆ ವಕ್ಫ್ ಬೋರ್ಡ್ ಆಫೀಸರ್ಸ್ ಮಾಡಬೇಕು. ಇವತ್ತು ವಕ್ಫ್ ಬೋರ್ಡ್ ಆಫೀಸಿಗೆ ಹೋದರೆ ಯಾರೂ ಇಲ್ದಂಗೆ ಆಗೈತಿ, ಹಲವಾರು ವಾರಗಟ್ಟಲೆ ಬರಲಾರ್ದಂಗೆ ಆಗೈತಿ. ಹೆಚ್ಚಿನ ಪ್ರಮಾಣ ಹೆಚ್ಚಿನ ದೊಡ್ಡ ಅಧಿಕಾರಿಗಳು ಗಮನ ಹರಿಸಬೇಕು, ಇದನ್ನು ನೋಡಬೇಕು. ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಇದನ್ನು ಗಮನ ಹರಿಸ್ಬೇಕಂತಂದು ಇವತ್ತಿನ ದಿವಸ ಈ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎರಡು ಮಾತುಗಳನ್ನು ನಾನು ಮಾತಾಡಿ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಉಪಾಧ್ಯಕ್ಷರು ಕೊಡ್ರಿ.
ಉಪಾಧ್ಯಕ್ಷರು ಎರಡು ಮನದಾಳ ಮಾತುಗಳನ್ನು ಮಾತಾಡಬೇಕು.
ನಾವು ಮುಂಡರಗಿ ತಾಲೂಕು ಅಂಜುಮನ್ ಇಸ್ಲಾಂ ಕಮಿಟಿ ಉಪಾಧ್ಯಕ್ಷರು ಅಬ್ದುಲ್ ಸಾಬ್ ಕಕ್ಕರ್ಬಂದಿ. ಈಗ ಅವರು ನಾಮಫಲಕವನ್ನು ಧ್ವಂಸ ಮಾಡಿದ್ದು, ಅದರ ಸಲುವಾಗಿ ದೂರು ಕೊಡಲಿಕ್ಕೆ
ಎರಡು ಮಾತು ಹಿಂದ್ಲಿಂತ ಬರ್ರಿ. ಹ್ಞೂ.
ನಾವು ಅಂಜುಮನ್ ಅಂಜುಮನ್ ಕಮಿಟಿ ಉಪಾಧ್ಯಕ್ಷರು ಅಬ್ದುಲ್ ಸಾಬ್ ಕಕ್ಕುರ್ಗಂದಿ ಅವರು ನಾಮಫಲಕವನ್ನು ಒಡೆದು ಹಾಕಿದ್ದ ಸಲುವಾಗಿ ದೂರು ಕೊಡಲಿಕ್ಕೆ ಬಂದಿದ್ದೇವೆ. D C office, Waqf board office, S P ಆಫೀಸಿಗೆ.
ನನ್ನ ಹೆಸರು ಸಿರಾಜ್ ಬೆಟಗೇರಿ ಅಂತೇಳಿ ಸರ್, ಅಂಜುಮನ್ ಸದಸ್ಯರು ಸರ್. ಇಲ್ಲಿ ಕೊಡೋಕೆ ಬಂದಿರೋ ದೂರ ಏನಂದರೆ, ಈಗ ಆಲ್ಮೋಸ್ಟ್ ನಮ್ಮ ಕಮಿಟಿ ಆಗಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಮ್ಮ ಕಮಿಟಿ ಸ್ಟಾರ್ಟ್ ಆಗಿದೆ. ಈಗ ಎರಡು ಸಾವಿರದ ಇಪ್ಪತ್ತೈದು ಆದರೂ ಸಹ ಇದರಲ್ಲಿ ಏನು ನಡೀತಾ ಇದೆ ಅಂದರೆ, ನಮ್ಮ ಕಮಿಟಿಯಲ್ಲಿ ಹನ್ನೊಂದು ಎಂಟು ಜನ ಅವಿಶ್ವಾಸ ಅಧ್ಯಕ್ಷರ ಮೇಲಿದೆ ಸರ್. ಅದರಲ್ಲಿ ಅದ್ರ ಮೂರು ಜನ ಮೂರು ಜನ ಸದಸ್ಯರು ಮಾತ್ರ ಕಮಿಟಿಯನ್ನು ನಡೆಸ್ತಿದ್ದಾರೆ. ಈಗ ಇದೇನಿದೆ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಹಿಡಿದು ಇದುವರೆಗೂ ಸಹ ನಾವು ಒಕ್ಕಪ್ಪಿಗೆ ಆಯಿತು, ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಆಯಿತು, ಮೊನ್ನೆ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳಿಗೂ ಆಯಿತು, ಎಸ್ ಪಿ ಎಸ್ ಪಿ ಸರ್ಗೂ ಆಯಿತು, ಎಲ್ಲರಿಗೂ ಮನವಿ ಕೊಟ್ಟರು ಸರ್. ಇದರಿಂದ ಯಾವುದೇ ರೀತಿಯಿಂದ ಅವರು ರಿಯಾಕ್ಷನ್ ಕೊಡ್ತಾ ಇಲ್ಲ ಸರ್. ಇದು ಏನಾಗಿದೆ ಅಂದರೆ ಸರ್, ಅವನು ಸರ್ವಾಡ ಅಧ್ಯಕ್ಷರಾದಂಥವ್ರು ಸರ್ವಾಡದ ಆಡಳಿತಗಾರ ಆಡಳಿತ ಮಾಡ್ತಿದ್ದಾರೆ ಸರ್. ಅದೇನಾಗಿದೆ ಅಂದರೆ ಮನ ಬಂದಂತೆ ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಈಗ ಇದು ರೀಸೆಂಟಾಗಿ ಒಂದು ಎಂಟತ್ತು ದಿವಸದಿಂದ ಆಗಿರೋದು, ಅದು ಶಿಲಾಶಾಸನವನ್ನು ಒಡೆದಿದ್ದಾರೆ ಸರ್. ಅದನ್ನು ಇದೇ ರೀತಿ ಇಂಥ ಕೆಲಸ ಆಗಬಾರ್ದು ಅಂತಂದೇಳಿ ಅವರಲ್ಲಿ ನಾವು ಮನವಿ ಇದುವರೆಗೂ ಎರಡು ವರ್ಷದಿಂದನೂ ಸಹ ಅವರಲ್ಲಿ ಮನವಿ ಕೊಡ್ತಾನೇ ಇದ್ದೀವಿ. ಇದನ್ನು ವಕ್ಫ್ ಅಧಿಕಾರಿಗಳು ಸಹ ಇದನ್ನು ಯಾವುದೇ ರೀತಿಯಿಂದ ಕ್ರಮ ತಗೊಂಡು ತೆಗೆದುಕೊಂಡಿಲ್ಲ. ಇದು ಎರಡು ವರ್ಷದ ನಾವು ಕೊಟ್ಟಂಥ ಅರ್ಜಿಗೆ ಯಾವುದೇ ಥರ ರಿಪ್ಲೈ ಆದಾದಂಥ ರಿಪ್ಲೈ ಬಂದಿಲ್ಲ ಸರ್. ಅದು ಇದು ಇದೇ ಥರ ಆಗ್ತಾ ಇದ್ದರೆ ಊರಲ್ಲಿ ಏನಾಗುತ್ತೆ ಅಂದರೆ ಗೊಂದಲ ಉಂಟಾಗುವ ಸೃಷ್ಟಿ ಆಗುವ ಆಗಬಹುದು ಸರ್.
ಹ್ಞೂ.
ಯಾಕಂದರೆ ಈ ಥರ ಇದೇ ರೀತಿಯಿಂದ ಆಗ್ತಾ ಇದ್ದರೆ ಗೊಂದಲ ಆಗುವ ಚ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೀವಿ ಸರ್ ಅಷ್ಟೇ
ನಾವು ಬಂದು ಕೂಡ
ಈಗ ಶಿಲಾನ್ಯಾಸ ನಂತರ ನಾಮಫಲಕ ಈಗ ಇದ್ದಂಥ ಕಟ್ಟಡದ್ದು ಒಡೆದಿದಾರಲ್ಲ, ಅಲ್ಲೇನು ಕೆಲಸ ನಡೆದಿದೆಯಾ ಅಂತ ಹೊಡೆದಿದ್ದಾರೋ ಏನೋ? ಇದರ ಒಡೆದ ಒಡೆಯೋದು ಉದ್ದೇಶ ಏನು?
ಸರ್. ಅದು ಒಡೆಯುವ ಉದ್ದೇಶ ಅವರು ಅವ್ರದ್ದು ಅವ್ರದ್ದು ಏನಾದರೂ ದುರಾದೇಶ ಇದೆಯೋ ಏನೋ ಗೊತ್ತಿಲ್ಲ ಸರ್. ಅದರಲ್ಲಂತೂ ಕೆಲಸ ನಡೀತಾ ಇಲ್ಲ. ಈಗ ಅಲ್ಲಿ ನಾಮಫಲಕ ಇರುವಂಥ ಜಾಗದಾಗಂತೂ ಕೆಲಸ ಅಂತೂ ಯಾವುದೂ ಚಾಲು ಇಲ್ಲ ಸರ್. ಈಗ ಅದು ಅದು ಬೇಕಂದ್ರೆ ತಮ್ಮ ಬೇ ಉದ್ದೇಶದಿಂದ ಮಾಡಿದಾರೋ ಏನೋ ಅದು ಈಗ ಗೊತ್ತಿಲ್ಲ ಸರ್.
ಈಗೆಲ್ಲ ಬಿಟ್ಟು ಶಿಲಾನ್ಯಾಸ ಫಲಕನಾಮನ ಒಡೆದಿದ್ದಾರೆ ಅಂತಂದರೆ ಅದು ಉದ್ದೇಶ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ? ಇಲ್ಲ.
ಅದು ಅವರದೇ ಆದಂಥ ಇದು ಹಳೆ ಕಮಿಟಿ ಅವ್ರದ್ದು ಅವ್ರದ್ದು ಅವರದೇ ಆದ ಯಾವುದಾದ್ರೂ ಏನು ವಿರೋಧ ಇದ್ದರೂ ಇರ್ಬೋದು ಸರ. ಅದು ನಮ್ಮಲ್ಲಿ ಮಾಹಿತಿ ಇಲ್ಲ ಸರ್.
ನಿಮ್ಮ ನಿಮ್ಮ ಕ ಇದ್ದಂಥ ಕಮಿಟಿ ಸದಸ್ಯರಿಗೆ ಎಲ್ಲರ ಗಮನಕ್ಕೆ ಇದೆಯಾ ಅದು?
ಯಾವುದೂ ಬಂದಿಲ್ಲ ಸರ್. ಯಾವುದೇ ಥರ ಅದನ್ನು ಒಡೆಯಲಿಕ್ಕೆ ಒಂದು ಏನೋ ಯಾವುದೇ ಥರದಿಂದ ನಮಗೆ ಎಂಟು ಮಂದಿಗೂ ಯಾವುದೇ ಸದಸ್ಯರಿಗೂ ಯಾವುದೂ ಗೊತ್ತಿಲ್ಲ ಸರ್.
ಎಂಟು ಮಂದಿ
ಇದು ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರಾ?
ಅಧಿಕಾರಿಗಳ ಗಮನಕ್ಕೆ ಕೊಟ್ಟಿದ್ದೀವಿ ಸರ್. ಈಗಾಗಲೇ ಆಲ್ರೆಡಿ ವಕ್ಫ್ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ ಸರ್, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ಮತ್ತು ಎಸ್ ಪಿ ಸಾಹೇಬರಿಗೂ ಕೊಟ್ಟಿದ್ದೀವಿ, ಎಸ್ ಕೆ ಪಾಟೀಲ್ ಅವರಿಗೆ ಕೊಟ್ಟಿದ್ದೀವಿ, ಮತ್ತು ಮುಂಡ್ರಿಗೆಯ ಎಸ್ ಪಿ ಸಾಹೇಬ್ station
ಹಾಂ. ಹ್ಞೂ ಹ್ಞೂ ಹ್ಞೂ
C P I
C P I ಸರ್ಗೂ ಕೊಟ್ಟಿದ್ದೀವಿ, ಮತ್ತು ದಂಡಾಧಿಕಾರಿಗಳಿಗೂ ಮುಂಡ್ರಿಗೆ ಕೊಟ್ಟಿದ್ದೀವಿ
ಹ್ಞೂ. ಈಗ ಒಟ್ಟಿನಲ್ಲಿ ಎಲ್ಲ ಸೇರಿಸಿ ಈಗ ನಿಮ್ಮ ಅನಿಸಿಕೆ, ನಿಮ್ಮ ಹೋರಾಟ, ನಿಮ್ಮ ಈಗ ಉದ್ದೇಶ ನಿಮ್ಗೆ ಏನಾಗಬೇಕಾಗಿದೆ ನಿಮಗೆ?
ಸರ್. ಇದು ಮ ಈಗ ಅದನ್ನು ಶಿಲಾಶಾಸನ ಕೆಡುವುದಕ್ಕೆ ಅವ್ರು ಯಾರು ಯಾರೇ ಆಗಿರಲಿ ಸರ್, ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್.
ಹ್ಞೂ
ಯಾಕಂದರೆ ಈಗ ಇವತ್ತು ಇದನ್ನು ಹೊಡಿತಾರೆ, ನಾಳೆ ಶಾದಿ ಮಹಲನ್ನೇ ಹೊಡಿಬೋದು. ಇದು ಯಾರ್ದೋ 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 ಅವ್ರ ಸ್ವಂತ ಆಸ್ತಿ ಅಲ್ಲ ಸರ್. ಇದು ಇದೇನಿದ್ರು ಸಮಾಜದ ಆಸ್ತಿ, ಸಮಾಜಕ್ಕೆ ಉಳಿಲಿ ಅನ್ನೋ ಒಂದು ಉದ್ದೇಶದಿಂದ ಹೊರತು ಬೇರೆ ಯಾವುದೋ ಅವರಿಂದ ನಮಗೆ ದುರುದ್ದೇಶ ಯಾವುದೇ ಥರ ಇಲ್ಲ ಸರ್.
ಹ್ಞೂ. ಆಯ್ತು, ನಿಮ್ಮ ಹೆಸರು?
ನನ್ನ ಹೆಸರು ಸಿರಾಜ್ ಬೆಟಗೇರಿ ಅಂತ ಸರ್.
ಹಾಲಿ?
ಅಂಜು ಅಂಜುಮನ್ ಹಾಲಿ ಸದಸ್ಯ.
ಹ್ಞೂ.